Hi, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನಾನು ಚೆನ್ನಾಗಿದ್ದೇನೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿ ಮಾಡುವಂಥ ಟೀಯನ್ನು ಹೇಳ್ಕೊಡ್ತೇನೆ ನಾನು. ಇದರಲ್ಲಿ ಒಂದು ನಾವೇನು ಅಂತ ಹೇಳಿದರೆ caramelteaಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸ್ಪೆಷಲ್ ಟೀ ಸ್ವಲ್ಪ ಒಂದು ಇದಕ್ಕೆ ಬಾಣಲೆಗೆ ಅಥವಾ ಮಾಮೂಲಿ ಟೀ ಮಾಡ್ಕೊಳ್ಳೋ ಪಾತ್ರೆಗಾದರೂ ಓಕೆ, ಸ್ವಲ್ಪ ತಳ ಹಿಡಿಯದಂಗೆ ನೋಡ್ಕೋಬೇಕು. ಅದಕ್ಕೋಸ್ಕರ ನಾನು ಬಾಣಲೆ ತೊಗೊಂಡೆ. ಇದನ್ನು ಕ್ಯಾರಮೆಲೈಸ್ ಆಗಲಿಕ್ಕೆ ಬಿಡಬೇಕು. ಅಂದರೆ ಸಕ್ಕರೆಗೆ ನೀರು ಹಾಕಬಾರ್ದು, ಹಾಗೆಯೇ ಅದನ್ನು ಒಂದು ಸ್ವಲ್ಪ ಅದು ನೀರಾಗಿ ಒಂದು ಸ್ವಲ್ಪ ಮೆಲ್ಟ್ ಆಗಿ ಆಗಿ ಒಂದು ಸ್ವಲ್ಪ ಲೈಟ್ ಆರೆಂಜ್ ಬ್ರೌನ್ ಆ ಥರ ಕಲರಿಗೆ ಟರ್ನ್ ಆಗುವವರೆಗೆ ನಾವು ಅದನ್ನು ನೋಡಿ ಈ ಥರ ಲೈಟ್ ಗೋಲ್ಡನ್ ಕಲರಿಗೆ ಟರ್ನ್ ಆಗೋ ತನಕ ನಾವು ಬಿಟ್ಕೋಬೇಕು ಅದನ್ನು. ಸೊ ಈ ಥರ ಆಗಬೇಕು. ಇದಕ್ಕೆ ನಾವು ನೀರು ಹಾಕಿ ಮಾಡುವವರು ನೀರು ಕೂಡ ಹಾಕ್ಬೋದು. ಸೊ ಈ ಥರ ಇವಾಗ ಇದಕ್ಕೊಂದು ಸ್ವಲ್ಪ ಒಂದು ಏಲಕ್ಕಿಯನ್ನು ಹೀಗೆ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೇನೆ ನಾನು. ಏಲಕ್ಕಿ ಹಾಕ್ಕೊಳ್ಬೋದು, ಶುಂಠಿ ಏನು ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿದ್ದು, ತುಂಬ ಏನು ಹಾಕ್ಕೊಳ್ಳಿಲ್ಲ. ಇದು ನಿಮಗೆ ಹಾಲು ಅಥವಾ ನೀರು ಹಾಕಿದ ಮೇಲೆ ಏನಾಗ್ತದೆ ಅಂತ ಹೇಳಿದರೆ ಒಂದು ಸ್ವಲ್ಪ ಗಟ್ಟಿ ಥರ ಕಲ್ಲಿನ ಥರ ಆಗ್ತದೆ, ಬಟ್ ಅದು ಕರಗ್ತದೆ ಅದರಲ್ಲಿ, ಅದು ಅದರಲ್ಲಿ ಉಳ್ಕೊಳ್ಳೋದಿಲ್ಲ. ಕ್ಯಾರಮೆಲ್ ಆದಮೇಲೆ ಹೀಗೆ ಇರ್ತದಲ್ವ ಟೀಗೆ. ಇದು ನಾವು ಕ್ಯಾರಮೆಲ್ ಇದು ಟೇಸ್ಟ್ ಬರ್ತದೆ. ಈ ಬಟರ್ ಸ್ಕಾಚ್ ಐಸ್ ಕ್ರೀಮಿಗೆಲ್ಲ ಈ ಥರ ಕ್ಯಾರಮೆಲ್ ಮಾಡಿ ಅದರ ಪೀಸಸ್ನ ಹಾಕ್ತಾರೆ ಕಟ್ ಮಾಡಿ, ಅದು ಒಣಗಿದ ಮೇಲೆ. ಸೊ ಈ ಥರ ಆದಮೇಲೆ ಮತ್ತೆ ಮಿಕ್ಕಿದ ಎಲ್ಲ ಹಾಲನ್ನು, ಒಂದು ಕಪ್ ಹಾಲನ್ನು ಕೂಡ ಹಾಕಿಕೊಳ್ಳೋದು ಇದಕ್ಕೆ. ಇದು ಕರಗ್ತದೆ ಅದರಲ್ಲಿ ಕ್ಯಾರಮೆಲೈಸ್. ಮತ್ತೆ ಟೀ ಪೌಡರ್ ಹಾಕ್ಕೊಳ್ಳೋದು ಇದಕ್ಕೆ. ಇದನ್ನು ಈ ಥರ ಇದು ಮಾಡ್ಕೊಳ್ಬೇಕು. ಎಂತ ಇನ್ನು ಕುದೀತದೆ ಅದು. ಸೊ ಇದು ಕುದೀತದೆ. ಇನ್ನು ಮಾಮೂಲಿ ಟೀ ಕುದಿಸಿದಾಗೆ ಕುದಿಸೋದು. ನಾವು ಸ್ವಲ್ಪ ಸ್ಪೂನ್ ಹಾಕಿ ಅದು ಗಟ್ಟಿಯಾದ್ದು ಅಂಟಿಕೊಳ್ಳದ ಹಾಗೆ ಅದನ್ನು ಈ ಥರ ಮಿಕ್ಸ್ ಮಾಡಿಕೊಳ್ತಾ ಇದ್ದರೆ ಆಯಿತು. ಕ್ಯಾರಮೆಲೈಸ್ ಆದಂಥ ಇದು ಶುಗರ್ ಎಂತ ಸಕ್ಕರೆ, ಹೀಗೆ ಇದನ್ನು ಮಿಕ್ಸ್ ಮಾಡಿಕೊಳ್ಳುವಂಥದ್ದು. ನಮಗೆ ಏನು ಅದು ಈ ಬಟರ್ ಸ್ಕಾಚ್ ಐಸ್ ಕ್ರೀಮಲ್ಲಿ ಒಂದು ಪೀಸ್ ಪೀಸ್ ಸಿಗ್ತದೆ, ಒಂಥರ ಕಲ್ ಕಲ್ ಥರ. ಸೊ ಮಿಕ್ಕಿದ ಎಲ್ಲ ಹಾಲನ್ನು ಹಾಕ್ಕೊಳ್ಬೇಕು ಮತ್ತು ಕೊನೆಗೆ. ಮತ್ತು ಅದನ್ನು ಕುದಿಸೋದು ಚೆನ್ನಾಗಿ 2-3 ಸರ್ತಿಯಾಗಿ ಹಾಲನ್ನು ಹಾಕ್ಕೊಂಡದ್ದು ನಾನು. ಫಸ್ಟ್ ಸಕ್ಕರೆ ಕರಗಿದ ತಕ್ಷಣ ನಾವು ಅದನ್ನು ಎಂತ ಸ್ವಲ್ಪ ಹಾಲು ಅಥವಾ ನೀರು ಹಾಕಿ ಮಾಡೋರು ಸ್ವಲ್ಪ ನೀರು ಸೇರಿಸಿ ಅದನ್ನು ತೆಳ್ಳಗೆ ಮಾಡಿಕೊಳ್ಬೇಕು. ಮತ್ತು ನಾವು ಎಲ್ಲ ಹಾಲನ್ನು ಹಾಕಿ ಕಂಪ್ಲೀಟಾಗಿ ಮತ್ತು ಕುದಿಸಿಕೊಳ್ಳುವಂಥದ್ದು. ಕುದಿಸಿ ಮತ್ತೆ ಸೋಸಿಕೊಳ್ಬೇಕು. ಇದಕ್ಕೆ ಕ್ಯಾರಮೆಲೈಸ್ಡ್ ಅಂತ ಒಂದು ಸ್ವಲ್ಪ ಏಲಕ್ಕಿ ಹಾಕಿದ್ದೇನೆ. ಬೇಕಿದ್ದರೆ ಶುಂಠಿ ಇನ್ನೆಂಥ ಫ್ಲೇವರ್ ಬೇಕು ಅದೆಲ್ಲ ಹಾಕ್ಕೊಳ್ಬೋದು. ಏಲಕ್ಕಿ ಬಿಟ್ಟು ಮತ್ತೆಲ್ಲ ಕರಗಿದೆ ನೋಡಿ ಅದರಲ್ಲಿ. ಮತ್ತೆ ಅದು ಇದು. ಸೊ ಇವಾಗ ಕ್ಯಾರಮೆಲೈಸ್ ಟೀ ರೆಡಿಯಾಗಿದೆ. ಸೊ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ, ಟೀ ಸೂಪರಾಗಿ ಆಗ್ತದೆ, ಒಂಥರ ಫ್ಲೇವರ್ಫುಲ್ ಆಗಿರ್ತದೆ. ಅಪರೂಪಕ್ಕೊಮ್ಮೆ ಈ ಥರ ಡಿಫ್ರೆಂಟಾಗಿ ಟೀ ಕುಡಿದ್ರೆ ತುಂಬ ಚೆನ್ನಾಗಿರ್ತದೆ. ಕ್ಯಾರಮೆಲೈಸ್ ಟೀಯನ್ನು ನೀವು ಒಂದು ಸತಿ ಟ್ರೈ ಮಾಡಿ. ನಾನು ಕುಡಿದು ನೋಡಿದ್ದೇನೆ, ತುಂಬ ಸಖತ್ತಾಗಿ ತುಂಬ ರುಚಿಯಾಗಿ ಬಂತು, ತುಂಬ ಟೇಸ್ಟಿಯಾಗಿ ಬಂತು.
ಈ ಇದನ್ನು ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ಒಂದು ರಸ್ಕ್ ಅಥವಾ ಕುಕ್ಕೀಸ್ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ. ನಾನು ಹಾಗೆ ಹಾಲು ಬಿಸಿ ಮಾಡ್ಕೊಳ್ತಾ, ಹಾಗೆ ಶಾವಿಗೆ ಬಾತ್ ಮಾಡ್ಕೊಳ್ತಾ ನಾನು ಆ ದಿನದ ದಿನಚರಿನ ಶುರು ಮಾಡ್ಕೊಳ್ತಾ ಇದ್ದೇನೆ. ಸೊ ಮಾರ್ನಿಂಗ್ ಅಂತ ಹೇಳಿದ ಮೇಲೆ ಸ್ವಲ್ಪ ಕ್ವಿಕ್ಕಾಗಿ ಮಾಡ್ಕೊಳ್ಬೇಕಾಗ್ತದೆ. ಬೆಳಗಿನ ತಿಂಡಿ ಆಗಿ ಮತ್ತು ಕೆಲಸಗಳೆಲ್ಲ ಆಗಿ ಆಫೀಸ್ ವರ್ಕಿಗೆ ಲಾಗಿನ್ ಆಗಬೇಕಾಗ್ತದೆ. ಹಾಗಾಗಿ ಕ್ವಿಕ್ಕಾಗಿ ಒಂದು ಸ್ವಲ್ಪ ಕೆಲಸಗಳನ್ನ ಬೇಗ ಬೇಗನೆ ಮುಗಿಸಿಕೊಳ್ಬೇಕಾಗ್ತದೆ. ಸೊ ಶಾವಿಗೆ ಬಾತ್ ರೆಡಿ ಆದಮೇಲೆ ನಾನು ತಿಂಡಿ ಎಲ್ಲ ಬಡಿಸ್ಕೊಂಡು ನಾನು ಹಸ್ಬೆಂಡು ತಿಂದ್ಬಿಟ್ಟು ಆಮೇಲೆ ನಮ್ಮ ನಮ್ಮ ಕೆಲಸಗಳಿಗೆ ಇದು ಮಾಡಿ, ಹಾಗೆ ಅದೇ ದಿನ ಮಗಂದು 6ನೇ ತಿಂಗಳ ಫೋಟೋಶೂಟು. ಜೂನ್ ತಿಂಗಳಲ್ಲಿ ಎನ್ವೈರ್ಮೆಂಟ್ ಡೇ ಅಂದರೆ ವಿಶ್ವ ಪರಿಸರ ದಿನ ಬರೋದ್ರಿಂದ ಅದಕ್ಕೆ ಒಂದು ಕ್ರೋಟನ್ನ ಗಿಡ, ಹಾಗೆ ಎಲೆಗಳಲ್ಲಿ 6 ಅಂದರೆ ಹೊಂಗೆ ಮರದ ಎಲೆ, ಅದರಲ್ಲಿ 6 ಅಂತ ಬರೆದು ತಯಾರು ಮಾಡಿರುವಂಥದ್ದು ಹೊಂಗೆ ಮರದ ಎಲೆಯಲ್ಲಿ. ಸೊ ಪರಿಸರ ದಿನ ಇದೇ ತಿಂಗಳಲ್ಲಿ ಬರೋದ್ರಿಂದ ಇದೇ ತಿಂಗಳಲ್ಲಿ ಈ ಥರ ಎಲೆಗಳಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಫೋಟೋಶೂಟ್ ಆ ಥರ ಮಾಡಿರುವಂಥದ್ದು. ಅದಾದಮೇಲೆ ನಿಮಗೊಂದೆರಡು unboxing ಇದು ತೋರಿಸ್ತೀನಿ. ಒಂದು ಬ್ಯಾಗ್ ಆರ್ಡರ್ ಮಾಡಿದ್ವಿ. ಆರ್ಡರ್ ಅಂದರೆ ಚೆನ್ನಾಗಿತ್ತು, ಬ್ಯಾಕ್ ಪ್ಯಾಕ್ ಅಂತ. ಒಂದೇನು ಬ್ಯಾಕ್ ಪ್ಯಾಕ್ ಅಂತ ಹೇಳಿದರೆ ಹಿಂದ್ಗಡೆ ಕೈ ಇರ್ತದೆ ಅಂತ ಅಂದ್ಕೊಂಡೆ, ಬಟ್ ಆ ಥರ ಕೈ ಇತ್ತಿದು. ಸೊ ಈ ಥರ ಬ್ಯಾಗ್ ನೋಡಿ, ಎಲ್ಲಿಗಾದರೂ ಹೋಗಬೇಕಾದ್ರೆ ಮಕ್ಕಳದ್ದೇನಾದರೂ ತುಂಬಿಸ್ಕೊಂಡು ಹೋಗಲಿಕ್ಕೆ ಅಥವಾ ನಮ್ಮದೇ ಏನಾದರೂ ತೊಗೊಂಡು ಹೋಗಲಿಕ್ಕೆ. ಇದರಲ್ಲಿ ನೋಡಿ ಇಲ್ಲೊಂದು ಜಿಪ್ ಇದೆ, ಅಲ್ಲೊಂದು ಪ್ಯಾಕೇಜ್ ಇದೆ, ಇದೆರಡು ಆಯಿತಾ. ಅದಾದಮೇಲೆ ಒಳಗಡೆ ಇಲ್ಲೊಂದು ಬ್ಯಾಗ್ ಇದೆ, ತುಂಬ ಚೆನ್ನಾಗಿದೆ. ಸೊ ಇದೊಂದಿದೆ, ಅದರ ಒಳಗಡೆ ಒಂದು ಜಿಪ್ ಇದೆ ಸೈಡಲ್ಲಿ, ಈ ಥರ ಒಂದು ಪ್ಯಾಕ್ ಇದೆ. ಜೊತೆಗೆ ಹೀಗೆ ಹೀಗೆ ಇದೆ. ಒಳಗಡೆ ಒಂದು ಲ್ಯಾಪ್ಟಾಪ್ ಇಡೋಕ್ಕೆ ಏನಿರ್ತದೆ ಆ ಥರ ಒಂದು ಕಂಪಾರ್ಟ್ಮೆಂಟ್ ಇದೆ. ಅದಾದಮೇಲೆ ಹಿಂದ್ಗಡೆ ಕೂಡ ಒಂಥರ ಚೆನ್ನಾಗಿದೆ ಬ್ಯಾಗ್. ಇದು ನೋಡಿ ತುಂಬ ಚೆನ್ನಾಗಿದೆ ಬ್ಯಾಗ್. ಈ ಥರ ಬ್ಯಾಕ್ ಪ್ಯಾಕ್ ಅಂತ ಇತ್ತು, ಬಟ್ ಬ್ಯಾಕ್ ಅಂತಲ್ಲ, ಇದಕ್ಕೆ ಈ ಥರ ಹ್ಯಾಂಡ್ ಇರುವಂಥದ್ದು. ಸೊ ಹಿಂದ್ಗಡೆನೂ ಒಂದು ಜಿಪ್ ಇದೆ ಇದರಲ್ಲಿ. ಸೊ ಹಾಗೆ ಚೆನ್ನಾಗಿದೆ, ಈ ಥರ ಯೂಸ್ ಮಾಡ್ಕೊಳ್ಬೋದು ಇದನ್ನು. ಅಲ್ಲೂ ಒಂದು ಜಿಪ್ ಇದೆ ನೋಡಿ ಮೇಲ್ಗಡೆನೂ, ಈ ಥರ ಕ್ಲಿಪ್ ಮಾಡ್ಕೊಳ್ಳೋವಂಥದ್ದು, ಇದನ್ನು ಈ ಥರ ಯೂಸ್ ಮಾಡೋದು. ಸೊ ಇದು ಒಂದು ಬ್ಯಾಗ್. ಸೊ ಇದು ಚೆನ್ನಾಗಿದೆ ಇದು. ಅದಾದಮೇಲೆ ಒಂದು ಬೀಟರ್ ಒಂದು ಆರ್ಡರ್ ಮಾಡಿದ್ವಿ. ಅಂದರೆ ಈಗ ಐಸ್ ಕ್ರೀಮಿಗೆ ಕ್ರೀಮ್ ಬೀಟ್ ಮಾಡುವಂಥದ್ದು ಅಥವಾ ಡೋ ಅಂದರೆ ಹಿಟ್ಟು ಕಲಸುವಂಥದ್ದು ಬೀಟರ್. ಹಿಟ್ಟೆಲ್ಲ ನಾನು ಕೈಯಲ್ಲೇ ಕಲಸ್ಕೊಳ್ತೇನೆ, ಬಟ್ ಅದು ಹಿಟ್ಟು ಕಲಸೋದು ಒಂದು ಇದು ಅದ್ರ ಜೊತೆಗೆ ಬಂದಿರುವಂಥದ್ದು, ಆರ್ಡರ್ ಮಾಡಿರುವಂಥದ್ದಲ್ಲ. ಬೀಟರ್ ಆರ್ಡರ್ ಮಾಡಬೇಕಾದ್ರೆ ಅದ್ರ ಜೊತೆಗೆ ಬಂದಿರುವಂಥದ್ದು. ಸೊ ಅದು ಕೂಡ ಅನ್ಬಾಕ್ಸ್ ಮಾಡಿಕೊಂಡು ನಿಮಗೆ ತೋರಿಸ್ತೇನೆ ನಾನು ಬೀಟರಿದ್ದು.
ಬೀಟರ್ ಯಾವುದಾದ್ರೂ ಆಗುತ್ತೆ. ಬಟ್ ಕೇಕ್ ಮಾಡುವಾಗ ಮತ್ತು ಕೆಲವೊಂದು ಐಟಮ್ ಮಾಡಬೇಕಾದ್ರೆ ಕ್ರೀಮ್ ಇದ್ದರೆ ಕ್ರೀಮ್ನ ಬೀಟ್ ಮಾಡ್ಕೊಳ್ಬೇಕಾಗ್ತದೆ, ಅಥವಾ ಕುಕ್ಕೀಸ್ ಮಾಡಬೇಕಾದ್ರೆ ಎಲ್ಲ ಕೆಲವೊಂದನ್ನು ಬೀಟ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಬೀಟ್ ಮಾಡಬೇಕು ಅಂತ ಹೇಳಿದರೆ ಬೀಟರ್ ಇರಬೇಕು, ಕೈಯಲ್ಲಿ ತುಂಬ ಹೊತ್ತು ಮಾಡ್ಕೊಳ್ಳೋಕ್ಕಾಗಲ್ಲ, ಬೀಟರಲ್ಲಾದರೆ ಬೇಗ ಆಗ್ತದೆ. ಹಾಗೆ ಸಣ್ಣ ಮಕ್ಕಳಿರುವಾಗ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳಿಕ್ಕೂ ಈಸಿ ಆಗ್ತದೆ. ಅದಕ್ಕೋಸ್ಕರ ಈ ಥರ ಇದರಲ್ಲಿ ಈ ಥರ ಆಪ್ಷನ್ ಇದೆ ನೋಡಿ. ಇದು ಬೀಟರಿಗಿರುವಂಥದ್ದು, ಆ ಥರ ಸ್ಟಾರ್ ಥರ ಇರುವಂಥದ್ದು, ಅದನ್ನು ಈ ಥರ ಸಿಕ್ಸುವಂಥದ್ದು ಅದರಲ್ಲಿ ಇದೆ. ಹಾಗೆ ಅದರಲ್ಲಿ ಅವರು ಇದು ಕೊಟ್ಟಿದ್ದರು, ಅಂದರೆ ಎಂತ ಬುಕ್ ಗೈಡ್ ಕೊಟ್ಟಿದ್ದರು ಹೇಗೆ ಯೂಸ್ ಮಾಡೋದು ಅಂತ. ಇದು ಹಿಟ್ಟು ಕಲಸುವಂಥದ್ದು, ಮತ್ತೆರಡು ಕೋಲ್ ಥರ ಇದೆ ಅಲ್ಲ ಅದು, ಅದನ್ನು ಈ ಥರ ನೋಡಿ, ಈ ಥರ ರನ್ ಆಗ್ತದೆ, ಹೀಗೆ ರನ್ ಆಗ್ತದೆ. ಎರಡನ್ನು ಹಾಕಿ ಬೀಟ್ ಮಾಡಿ ಅಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ಆ ಕಪ್ಪು ಬಟನ್ ಇರುವಲ್ಲಿ ಹೆಚ್ಚು ಕಡಿಮೆ ನೋಡಿ ಮೇಲೆ ಕೆಳಗೆ ಮಾಡಿಕೊಳ್ಬೋದು. 1 to 7 ತನಕ ಇದೆ, ಅಂದರೆ 7ವರೆಗೂ ಜಾಸ್ತಿ ಮಾಡ್ಕೊಳ್ಬೋದು ಪವರನ್ನು, ಅಂದರೆ ಜಾಸ್ತಿ ರೊಟೇಷನ್ ಮಾಡ್ಕೊಳ್ಬೋದು. ಈ ಥರ ಮೇಲೆ ಜಾಸ್ತಿ ಅಂದರೆ ಮೇಲೆ ಹೋಗ್ತದೆ, ಇಲ್ಲಾಂದರೆ ಕೆಳಗೆ ಈ ಥರ ಮಾಡಿಕೊಳ್ಬೋದು. ಹಾಗೆ ಇಲ್ಲಿ ನೋಡಿ 1 to 7 ಅನಿಸುತ್ತೆ. I think ನಿಮಗೆ ಫೋಕಸ್ ಆಗ್ತಾ ಇಲ್ಲ. ಎಸ್, 1 to 7 ಇದೆ. ಸೊ ಆಮೇಲೆ ಹನಿ ಕೇಕ್ನ ರೆಸಿಪಿನ ತೋರಿಸಿದ್ದೀನಿ ನಿಮಗೆ. ಬಾಯಲ್ಲಿ ನೀರು ಬರುವಂಥ ಜ್ಯೂಸಿ ಆಗಿರುವಂಥ honeycake ಹೇಗೆ ಮಾಡೋದು ಅಂತ ನೋಡೋಣ. ಸೊ honeycake ತಿನ್ನಬೇಕು ಅಂತ ಅನ್ನಿಸ್ತು, ತುಂಬ ಸಾಫ್ಟಾಗಿ ಬಂದಿತ್ತು, ಸಿಕ್ಕಾಪಟ್ಟೆ ಟೇಸ್ಟಿ ಕೂಡ ಆಗಿತ್ತು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. honeycake ಮಾಡೋದು ಹೇಗೆ ಅಂತ ನೀವು ನೋಡಿ ಯಾವ ಥರ ಬಂತು ಅಂತ ಹೇಳಿ ಮತ್ತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಸಿಯಾಗಿ ಮಾಡ್ಕೊಳ್ಬೋದು. ಒಂದು ಹಾಲು ಹಾಕಿ ಒಂದು ಕಪ್ಪು, ಅದಕ್ಕೆ ಒಂದು 3/4 ಕಪ್ ಆಗುವಷ್ಟು ಸಕ್ಕರೆ ಪುಡಿ ಹಾಕ್ಕೊಂಡು, ಅದಕ್ಕೆ ವೆನಿಲಾ ಎಸೆನ್ಸ್ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ 1/4 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ಬೇಕು. ನಾನು ಹೆಲ್ದಿ ಆಗಿರಲಿ ಅಂತೇಳಿ ಗೋಧಿ ಹಿಟ್ಟು ಹಾಕ್ಕೊಳ್ಳೋದು. ಹಾಗೆ ಒಂದು ಚಮಚ ಬೇಕಿಂಗ್ ಪೌಡರು ಮತ್ತು ಒಂದು ಸ್ವಲ್ಪ ಹಾಲು ಹಾಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬೇಕಿಂಗ್ ಪೌಡರ್ ಲಾಸ್ಟಿಗೆ ಹಾಕ್ಕೊಳ್ಳೋದು, ಬೇಕಿಂಗ್ ಪೌಡರ್ ಬೇಕಾಗತ್ತೆ. ಸೊ ಅದನ್ನು ಏರ್ ಫಿಲ್ ಆಗದೆ ಥರ ನೋಡಿಕೊಂಡು ಇದು ಬೇಕ್ ಮಾಡ್ತಾ ಇದ್ದಾಗೆ 180 ಡಿಗ್ರಿಯಲ್ಲಿ ಸಕ್ಕರೆ, ನೀರು ಮತ್ತು ಸ್ವಲ್ಪ ಹನಿ ಅಂದರೆ ಜೇನು ಹಾಕ್ಕೊಂಡು ಶುಗರ್ ವಾಟರ್ ರೆಡಿ ಮಾಡಿಕೊಂಡು ಇದನ್ನು ಈ ಥರ ಚುಚ್ಕೊಂಡು ತಯಾರಿಸಿರುವಂತಹ ಶುಗರ್ ವಾಟರನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಈ ಥರ ಶುಗರ್ ವಾಟರ್ನ ಇದಕ್ಕೆ ಹಾಕ್ಕೊಳ್ಬೇಕು ತಯಾರಿಸಿರುವಂಥದ್ದು. ಸೊ ಅದಾದಮೇಲೆ ಫ್ರೂಟ್ ಜಾಮನ್ನು ಒಂದು ಬಾಣಲೆಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಜೇನು ಹಾಕ್ಕೊಂಡ್ಬಿಟ್ಟು ಒಂದು ಚಮಚ ಆಗುವಷ್ಟು ಅದನ್ನು ಕರಗಿಸ್ಕೊಳ್ಬೇಕು ಈ ಥರ. ಅದು ಚೆನ್ನಾಗಿ ಕರಗಿದ ಮೇಲೆ ಅಂದರೆ ಒಂಥರ ಈ ಥರ ಪೇಸ್ಟ್ ಪೇಸ್ಟ್ ಆದಮೇಲೆ ಇದರ ಮೇಲೆ ಹಾಕ್ಕೊಳ್ಳೋವಂಥದ್ದು, ಕೇಕ್ ಮೇಲೆ ಹಾಕ್ಕೊಳ್ಳೋವಂಥದ್ದು. ಕೇಕ್ ತುಂಬ ಉಬ್ಬಿ ಬಂದಿತ್ತು, ಹಾಗೆ ನಾನು ಟಾಪ್ ಪಾರ್ಟನ್ನು ಕಟ್ ಮಾಡಿದ್ದೀನಿ. ಅದಾದಮೇಲೆ ಡೆಸಿಕೇಟೆಡ್ ಕೊಬ್ಬರಿ ಹುಡಿಯನ್ನು ಅದರ ಮೇಲೆ ಹಾಕಿ ಕೇಕನ್ನು ಕಟ್ ಮಾಡುವಂಥದ್ದು. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನಿಮಗೆ ಗೋಧಿ ಹುಡಿ ಬೇಡ, ಮೈದಾ ಹುಡಿನೇ ಬೇಕು ಅಂತ ಹೇಳಿದರೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ, ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಹ್ಯಾಪಿ ಟೈಮ್ಸ್.